ಕೂತಿರೋರು ಯಾರು ಯಾರಿಗೂ ಹೇಳ್ಕೊಡ್ಬಾರ್ದು.
ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮಧ್ಯೆ ಪೈಪೋಟಿ ಜಾಸ್ತಿ ಆಗ್ತಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದ ರಜತ್ ಹಾಗೂ ಚೈತ್ರ ಅವರು ಈ ವಾರ ಸಖತ್ ಅಬ್ಬರಿಸಿದ್ದಾರೆ. ಅದರಲ್ಲೂ ಈ ವಾರ ಮನೆ ವಿಲನ್ ಆಗಿದೆ. ವಿಲನ್ ಕೊಟ್ಟ ಟಾಸ್ಕ್ಗಳಿಗೂ ಮನೆ ಮಂದಿ ತತ್ತರಿಸಿ ಹೋಗಿದ್ದಾರೆ. ಪ್ರೋಮೋದಲ್ಲಿ ಕುಂಟೆಬಿಲ್ಲೆ ಆಟದ ವೇಳೆ ನಡೆದಿರುವ ಜಟಾಪಟಿಯನ್ನು ನೋಡಬಹುದಾಗಿದೆ. ಆಟದ ಉಸ್ತುವಾರಿ ವಹಿಸಿಕೊಂಡಿರುವ ಅಶ್ವಿನಿ ಗೌಡ ಅವರು ಕುಂಟೆಬಿಲ್ಲೆ ಆಟದಲ್ಲಿ ಯಾರು ಯಾರಿಗೂ ಹೇಳಿಕೊಡಬಾರದು ಎಂದು ಚೈತ್ರ ಕುಂದಾಪುರ ಅವರಿಗೆ ಆವಾಜನ್ನು ಹಾಕಿದ್ದಾರೆ.
ಗೇಮ್ ಅರ್ಥ ರೂಲ್ ಗೊತ್ತಿಲ್ಲದೆ ಹತ್ತು ಸಲ ಡೌಟ್ ಪಡೋರೆಲ್ಲ ನಂಗೆ ಪಾಠ ಮಾಡೋದ್ ಬೇಕಾಗೇ ಇಲ್ಲ.
ಕುಂತಿರೋರು ಯಾರಿಗೂ ಏನನ್ನು ಹೇಳಿಕೊಡಬಾರದು ಅಂತ ಅಶ್ವಿನಿ ಗೌಡ ಅವರು ಕೂಗಾಡಿದ್ದಾರೆ. ರೂಲ್ಸ್ ಗೊತ್ತಿಲ್ಲದೆ ಹತ್ತು ಸಲ ಪಾಠ ಮಾಡಿಕೊಳ್ಳುವವರು ನನಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ಚೈತ್ರ ಇದಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ಉಸ್ತುವಾರಿಗೆ ಕೇಳುವ ಅಧಿಕಾರ ಪ್ರತಿಯೊಬ್ಬರಲ್ಲಿಯೂ ಇದೆ ಎಂದು ಅಶ್ವಿನಿ ಗುಡುಗಿದ್ದಾರೆ. ಕೊನೆಗೆ ಮಧ್ಯೆ ಪ್ರವೇಶಿಸಿದ ರಜತ್ ಅವರು ಉರಿಯುವ ಬೆಂಕಿಗೆ ತುಪ್ಪ ಸುರಿದು ಆಟಕ್ಕೆ ಯೋಗ್ಯತೆ ಇಲ್ಲ ಅಂದ್ರು ಇಂಥ ಡ್ರಾಮಾಗಳಿಗೆ ಏನೂ ಕೊರತೆ ಇಲ್ಲ ಎಂದರು. ಬಳಿಕ ಚೈತ್ರ ಕೂಡ ಫುಟೇಜ್ ಬೇಕು ಅಂತ ಕೂಗಾಡ್ತಾ ಇದ್ದಾರೆ ಅಂತ ಅಶ್ವಿನಿಗೆ ಟಾಂಗ್ ಕೊಟ್ರು. ಚೈತ್ರಾಗೆ ಕೂಡ ಈ ವೇಳೆ ಅಶ್ವಿನಿ ಗೌಡ ಅವರು ಕೂಗಾಡಿದ್ದಾರೆ. ಸೀಸನ್ ಹನ್ನೆರಡು ಈಗಾಗಲೇ ಎಪ್ಪತ್ನಾಲ್ಕು ದಿನ ಪೂರೈಸಿದೆ. ಇಬ್ಬರು ಅತಿಥಿಗಳು ಸೇರಿ ಒಟ್ಟು ಹದಿಮೂರು ಜನ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ರಘು ಹಾಗೂ ಸೂರಜ್ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮನೆ ಒಳಗೆ ಹೋಗಿದ್ರು. ಕಳೆದ ಸೀಸನ್ ಸ್ಪರ್ಧಿಗಳಾದ ರಜತ್, ಚೈತ್ರ ಕುಂದಾಪುರ ಎರಡು ವಾರಗಳಿಂದ ಅತಿಥಿಗಳಾಗಿ ಮನೆ ಒಳಗೆ ಇದ್ದಾರೆ. ಕೊನೆ ವಾರ ಅಭಿಷೇಕ್ ಬಿಗ್ ಬಾಸ್ ಜರ್ನಿ ಮುಗಿಸಿ ಹೊರಗಡೆ ಬಂದಿದ್ರು. ಕೆಲವರು ಅದೃಷ್ಟದಿಂದ ಇನ್ನು ಮನೆಯೊಳಗೆ ಉಳಿದುಕೊಂಡಿದ್ದಾರೆ. ಈ ವಾರ ಮನೆಯಿಂದ ಹೊರಬರಲು ನಾಮಿನೇಟ್ ಪ್ರಕ್ರಿಯೆ ಕೂಡ ನಡೆದಿತ್ತು. ಗಿಲ್ಲಿಯನ್ನು ಕಾವ್ಯ ನಾಮಿನೇಟ್ ಮಾಡಿದ್ದು ಮನೆ ಒಳಗೆ ಹಾಗೂ ಹೊರಗೆ ಭಾರಿ ಚರ್ಚೆ ಹುಟ್ಟಾಕಿತ್ತು. ಆದರೆ ಈವರೆಗೆ ವೋಟಿಂಗ್ಸ್ ಲೈನ್ಸ್ ಓಪನ್ ಆಗಲೇ ಇಲ್ಲ. ಹಾಗಾಗಿ ಈ ವಾರ ಎಲಿಮಿನೇಷನ್ ಇರುವುದಿಲ್ಲ ಎನ್ನುವ ಊಹಾಪೋಹ ಶುರುವಾಗಿದೆ. ಈ ವಾರ ಎಲಿಮಿನೇಷನ್ ನಡೆಯದಿದ್ದರೆ ಮುಂದಿನ ವಾರ ಡಬಲ್ ಎಲಿಮಿನೇಷನ್ ಸಾಧ್ಯತೆ ದಟ್ಟವಾಗಿದೆ ಎನ್ನುವ ಮಾತುಗಳು ಕೇಳಿಬರ್ತಿದೆ. ಈ ವಾರ ಸ್ಪರ್ಧಿಗಳ ಲುಕ್ ಬದಲಾಗಿದೆ, ಮಾಳು ಹೇರ್ ಸ್ಟೈಲ್ ಕೂಡ ಬದಲಾಗಿದೆ. ಅದಕ್ಕೆ ಸಂಬಂಧಿಸಿದ ಪ್ರೋಮೋ ಕೂಡ ಈಗಾಗಲೇ ರಿಲೀಸ್ ಆಗಿದೆ. ಇಂಥದೇ ಹೆಚ್ಚಿನ ಮಾಹಿತಿಗಾಗಿ Kannada Update studio ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.